ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಪ್ರೆಸೆಂಟಾಗಿ ಇವಾಗ ನಾವು Shivamogga ಬಸ್ ಸ್ಟ್ಯಾಂಡಲ್ಲಿ, ಸೆಂಟ್ರಲ್ ಬಸ್ ಸ್ಟ್ಯಾಂಡಲ್ಲಿ ಇರೋದು. ಇವಾಗ ಟೈಮ್ ಬಂದುಬಿಟ್ಟು ಬೆಳಗಿನ ಜಾವ 4 ಗಂಟೆ 10 ನಿಮಿಷ ನೋಡಿ. ಇವಾಗ ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಇಲ್ಲಿ ನೋಡಿ, ನಮ್ಮ ಮುಂದೆ ಇರೋದು ಗಾಡಿ Shivamogga ಬೆಂಗಳೂರು, Shivamogga ಭದ್ರಾವತಿ ಕಡೂರು ಅರಸೀಕೆರೆ ಬೆಂಗಳೂರು, ಬೆಂಗಳೂರು 5ನೇ ಡಿಪೋ ಗಾಡಿ ನೋಡಿ ಇದು. ಇಲ್ಲ ಮುಂದೆ ಕಾಣಿಸ್ತಾ ಇರೋದು PS3 ಗಾಡಿ. ಅದ್ರ ಪಕ್ಕದಲ್ಲೇ ಇರೋದು ಬಂದ್ಬಿಟ್ಟು ಕಡೂರು ತುಮಕೂರು ಬೆಂಗಳೂರು ಗಾಡಿ ನೋಡಿ. ಕಡೂರು ತುಮಕೂರು ಬೆಂಗಳೂರು ವಯ ಅರಸೀಕೆರೆ ತಿಪಟೂರು ಬೆಂಗಳೂರು BS6 ಗಾಡಿ ನೋಡಿ ಇದು. ಕಡೂರು ಡಿಪೋ ಗಾಡಿ, IMAX Tata ಗಾಡಿ. ಆಮೇಲೆ ಇನ್ನೊಂದು ವಿಷಯ ಗೊತ್ತಾ, ಇಲ್ಲಿ ನೋಡಿ, ಈ Shivamogga ಬಸ್ ಸ್ಟ್ಯಾಂಡಲ್ಲಿ ಇವತ್ತು 4 bus BMTC bus ಬಂದಿದೆ ನೋಡಿ. ಅಲ್ಲಿ ಕಾಣಿಸ್ತಾ ಇರೋದು ಅವು ಮುಂದೆ ನಿಂತಿರೋ 2 ಗಾಡಿನೂ ಬೆಂಗಳೂರು, ಅದನ್ನು ಆ BMTCನೂ ಬೆಂಗಳೂರು ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು, ಬೆಂಗಳೂರು ಡಿಪೋ ನಂಬರು 43 ಇಲ್ಲಿ ಮುಂದಿರೋದು. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಮೈಸೂರು ಗಾಡಿ, ಅರಸೀಕೆರೆ ಡಿಪೋ, Shivamogga ಕಡೂರು ಅರಸೀಕೆರೆ ಚನ್ನರಾಯಪಟ್ಟಣ KR Pete Mysuru Arsikere depot ನೋಡಿ, BS4 ಗಾಡಿ. ತುಮಕೂರು ಮೈಸೂರು, ತುಮಕೂರು Shivamogga ಗಾಡಿ ಇದು. Ashwamedha classic point to point ಗಾಡಿ. ಬೋರ್ಡ್ ತೆಗೆದಿದ್ದಾರೆ. ಮೋಸ್ಟ್ಲಿ ಬೆಂಗಳೂರಿಂದ ಬಂದಿದೋ ಇದು ತುಮಕೂರಿಂದ ಬಂದಿದೆ ಗೊತ್ತಿಲ್ಲ. ತುಂಬ ಚಳಿ ಫ್ರೆಂಡ್ಸ್. ಹಿಂದೆ ನಿಂತ್ಕೊಂಡಿರೋದು ಗಾಡಿ ಬೆಂಗಳೂರು ಗಾಡಿ ನೋಡಿ, ಕಡೂರು ಡಿಪೋ ಗಾಡಿ ಇದನ್ನು. Bengaluru Tumakuru Shivamogga via Bengaluru Tumakuru Gubbi Tiptur Arsikere Tarikere Kadur Bhadravati Shivamogga Kadur depot ಗಾಡಿ ನೋಡಿ ಇದು. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬಿಜಾಪುರ್ ಹಾಸನ ಸಕಲೇಶ್ಪುರ ಡಿಪೋ ಗಾಡಿ ನೋಡಿ.
ಇದು ಮೈಸೂರು ಬೆಳಗಾವಿ ವಯಾ ಚನ್ನರಾಯಪಟ್ಟಣ, ಅರಸೀಕೆರೆ, ಕಡೂರು, Shivamogga, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ. ಮೈಸೂರು ಫಸ್ಟ್ ಡಿಪೋ ಗಾಡಿ ನೋಡಿ. ಗ್ರಾಮಾಂತರ ವಿಭಾಗ ಮೈಸೂರು ಫಸ್ಟ್ ಡಿಪೋ BS4 ಗಾಡಿ, ಮೈಸೂರು ಬೆಳಗಾವಿ ನೋಡಿ. ಅದಾಗಿಂದ ಇಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಗಾಡಿ ಬಂದ್ಬಿಟ್ಟು ಮೈಸೂರು Shivamogga, KR Pete, Channarayapatna, Arsikere, Kadur, Bhadravati, Shivamogga, KR Pete depot ಗಾಡಿ. Shivamogga ಡಿಪೋ ಗಾಡಿ, ಬೋರ್ಡ್ ಇಲ್ಲ, ಸಾರಿ ಹೊನ್ನಾಳಿ ಡಿಪೋ ಗಾಡಿ, ಬೋರ್ಡ್ ತೆಗೆದಿದ್ದಾನೆ. Shivamogga ವಿಭಾಗ ಹೊನ್ನಾಳಿ ಡಿಪೋ, ಮೋಸ್ಟ್ಲಿ Shivamogga ಹೊನ್ನಾಳಿ ಇರಬೇಕದು. ಅರ್ಲಿ ಮಾರ್ನಿಂಗ್ 4 BMTC bus Bengaluru ಬಂದಿರೋದು, ಬೆಂಗಳೂರಿಂದ ಬಂದಿರೋದು BMTC ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮೈಸೂರು Shivamogga ಯಲ್ಲಾಪುರ ಗಾಡಿ, ಅದು ರಾಜಹಂಸ ಗಾಡಿ. ಸ್ಲೀಪರ್ ಕೋಚ್ ಬರ್ತಾ ಇದೆ. ಮಂಗಳೂರು ದಾವಣಗೆರೆ, ಮಂಗಳೂರು ಫಸ್ಟ್ ಡಿಪೋ ಗಾಡಿ ನೋಡಿ. ಮೈಸೂರು Shivamogga ಯಲ್ಲಾಪುರ ಸಾಗರ ಸಿರಸಿ ವಯ. ಇದು ಅರಸೀಕೆರೆ ಡಿಪೋ, ಬೋರ್ಡ್ ತೆಗೆದಿದ್ದಾನೆ ಗೊತ್ತಿಲ್ಲ ಯಾವುದು ಅಂತೇಳಿ. ನೋಡಿ, ಇನ್ನೊಂದು BMTC bus ಹೇಳಿದ್ನಲ್ಲ, ಟೋಟ್ಲಿ ಇದು ಮೂರನೇ ಗಾಡಿ ನಾನು ಲಾಗಲ್ಲಿ ತೋರಿಸ್ತಾ ಇರೋದು. ದೇವನಹಳ್ಳಿ ಡಿಪೋ ಗಾಡಿ ನೋಡಿ, ಬೆಂಗಳೂರು 50 ದೇವನಹಳ್ಳಿ BS6 ಗಾಡಿ. ಇದು ರಾಜಹಂಸ ಮೈಸೂರು ಯಲ್ಲಾಪುರ ಗಾಡಿ ಹೋಗ್ತಾ ಇದೆ.
ಮಾಲೂರು ಬೆಂಗಳೂರು Shivamogga, ಮಾಲೂರು ಬೆಂಗಳೂರು Shivamogga ಗಾಡಿ ವಯಾ ತುಮಕೂರು, ತಿಪಟೂರು, ಅರಸೀಕೆರೆ, ಕಡೂರು, Shivamogga, ಮಾಲೂರು ಡಿಪೋ. ಇವೆಲ್ಲ ಆಟಿಂಗ್ ಗಾಡಿ, ಆ ಕಡೆ ಹೋಗೋಕ್ಕಾಗಲ್ಲ. ಇವೆಲ್ಲ ಮೋಸ್ಟ್ಲಿ ನೈಟ್ ಬಂದು ಆಟಿಂಗ್ ಆಗಿರೋ ಗಾಡಿವು. ಹರಿಹರ Shivamogga, ಹರಿಹರ ಡಿಪೋ ಗಾಡಿ. ಮಲೆಬೆನ್ನೂರು, ಹೊನ್ನಳ್ಳಿ, ಗೋವಿನ ಕೋವಿ, ಚೀಲೂರು, Shivamogga, ಹರಿಹರ ಡಿಪೋ. ಇದು ಮಂಡ್ಯ ಡಿಪೋ ಬೋರ್ಡ್ ತೆಗೆದಿದ್ದಾನೆ, ಮೋಸ್ಟ್ಲಿ ಮಂಡ್ಯ Shivamogga ಇರಬೇಕು ನೋಡಿ ಇಲ್ಲಿರೋದು. ಇದು Hassan depot, Hassan second depot ಗಾಡಿ. ಇದನ್ನು ಬೋರ್ಡ್ ತೆಗೆದಿದ್ದಾರೆ, ಹಾಸನ Shivamogga ಇರಬೇಕು ಇದು ಗಾಡಿ. ಬೋರ್ಡ್ ತೆಗೆದ ಯಾವುದಂತ ನಮಗೂ ಗೊತ್ತಾಗಲ್ವ. ಚಳ್ಳಕೆರೆ ಡಿಪೋ, ಚಳ್ಳಕೆರೆ Shivamogga. ಇದು ಪಾಯಿಂಟ್ ಟು ಪಾಯಿಂಟ್ ಗಾಡಿ, ಶಿಕಾರಿಪುರ ಡಿಪೋ ಗಾಡಿ ನೋಡಿ. ಇನ್ನೊಂದು ಗಾಡಿ ಇಲ್ಲಿ BMTC. Total 4 ಗಾಡಿ ನೋಡಿ. ಇದು ಡಿಪೋ ನಂಬರ್ 23 ಬಂದಿರೋ ಗಾಡಿ ಇಲ್ಲಿರೋ. ಈ ಕಡೆದು ಅಥಣಿ Shivamogga ಗಾಡಿ ನೋಡಿ, ಇಲ್ಲಿರೋ ಗಾಡಿ ಅಥಣಿ Shivamogga ವಯ ಬಂದ್ಬಿಟ್ಟು ಹೊನ್ನಳ್ಳಿ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ರಾಮದುರ್ಗ, ಗೋಕಾಕ್, ಅಥಣಿ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಮಡಿಕೇರಿ ಇದೆ, ಮಡಿಕೇರಿ Shivamogga ಇರಬೇಕು. ಬಟ್ ಬೋರ್ಡ್ ಆ ಕಡೆ ಫ್ರಂಟಲ್ಲಿ ಬ್ಯಾಕಲ್ಲಿದೆ, ಕಾಣಿಸಲ್ಲ, ಗೊತ್ತಾಗಲ್ಲ. ಬೆಳಗಿನ ಜಾವ 4:10 ಫ್ರೆಂಡ್ಸ್ ಟೈಮ್ ಇವಾಗ. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ತುಂಬ ಚಳಿ ಬೇರೆ ಇದೆ ನೋಡಿ. ಇಲ್ಲೊಂದು ಗಾಡಿ ಹಾನಗಲ್ ಶಿಕಾರಿಪುರ Shivamogga, ಹಾನಗಲ್ ಡಿಪೋ ಗಾಡಿ ನೋಡಿ ಇದು. ಹಾನಗಲ್ ಶಿಕಾರಿಪುರ Shivamogga ವಯ ಆನವಟ್ಟಿ ಶಿರಾಳಕೊಪ್ಪ, ಹಾನಗಲ್ ಡಿಪೋದಿಂದ ಆಪ್ರೇಟ್ ಆಗ್ತಾರೆ ಗಾಡಿ ಇದು. ಭದ್ರಾವತಿ ಡಿಪೋ ಲೋಕಲ್ ಗಾಡಿ.
ಮೂಡಿಗೆರೆ ಡಿಪೋ ಬೋರ್ಡ್ ತೆಗೆದಿದ್ದಾನೆ, ಯಾವುದಂತ ಗೊತ್ತಿಲ್ಲ. ಇಲ್ಲಿ ನೋಡಿ ಮತ್ತೊಂದು ಅಥಣಿ ಗಾಡಿ, ಅಲ್ಲಿ ಒಂದು BS3 ಗಾಡಿ ಇದೆ, ಇದು BS6 ಗಾಡಿ ನೋಡಿ, ಓಲೋ ಗಾಡಿ. ಮೈಸೂರು ಬೆಂಗಳೂರು ಗೋಕರ್ಣ, ಮೈಸೂರು ಡಿಪೋ ಗಾಡಿ, ಮೈಸೂರು ಬೆಂಗಳೂರು ಗೋಕರ್ಣ ಗಾಡಿ ನೋಡಿ ಓಲೋ. ಇಲ್ಲಿ ಬರ್ತಾರ ಗಾಡಿ ಸಾಗರ ಡಿಪೋ, ಸಾಗರ ಗಾಡಿ. ಬೆಂಗಳೂರು Shivamogga ಸಾಗರ ಹೋಗ್ತಾ ಇರೋದು. ಅದರ ಪಕ್ಕದಲ್ಲಿ ಬರ್ತಾವ್ರು ಗ್ರಾಮಾಂತರ ಸಾರಿಗೆ ಭದ್ರಾವತಿ ಡಿಪೋ. ಬೆಂಗಳೂರು Shivamogga ಸಾಗರ ನೋಡಿ ಅಥಣಿ ಗಾಡಿ ಬೋರ್ಡ್ ತೆಗೆದಿದ್ದಾನೆ, BS6 ಗಾಡಿ, ಸೇಮ್ ರೂಟ್. ಆಗಲೇ ಇದೇನು BS3 ಹೋಯ್ತಲ್ಲ, ಆದರೆ ಅದೇ ಟೈಮ್ ಅದೇ ಟೈಪ್ ಸೇಮ್. ಮತ್ತೊಂದು ಗಾಡಿ ಮುಂದೆ ಬರ್ತಾ ಇದೆ. ರಾಯಚೂರು Shivamogga RAICHUR, Shivamogga Honnalli, Harihara, Harapanahalli, Hagaribommanahalli, Hosapete, Gangavathi, Sinnur, Manvi, Raichur. Raichur first depot ಗಾಡಿ ಅದು ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು BS6 ಗಾಡಿ, ಗಜೇಂದ್ರಗಡ ಡಿಪೋ ಬಂದ್ಬಿಟ್ಟು. bus ಬಂದ್ಬಿಟ್ಟು Shivamogga ಇಳಕಲ್ ಗಾಡಿ ನೋಡಿ ಇದು. Shivamogga ಇಳಕಲ್, Shivamogga ಹರಿಹರ, ರಾಣೆಬೆನ್ನೂರು, ಹಾವೇರಿ, ಸವಣೂರು, ಲಕ್ಷ್ಮೇಶ್ವರ, ಗದಗ, ಗಜೇಂದ್ರಗಡ, ಇಳಕಲ್. ಇದೊಂಥರ ಡಿಫ್ರೆಂಟ್ ರೂಟ್. ಡಿಫ್ರೆಂಟ್ ರೂಟ್ ಅನ್ನೋಕ್ಕೆ ಸ್ಟ್ರೈಟ್ ಹೋದರೆ ಹೊಸಪೇಟೆಯಿಂದನೇ ಸ್ಟ್ರೈಟ್ ಹೋಗ್ಬೋದು, ಬಟ್ ಆ ರೂಟಲ್ಲಿ ಹೋಗಲ್ಲ ಗಾಡಿ ಇದು. ಮತ್ತು ಅಲ್ಲಿಂದ ಹಾವೇರಿ ಹೋಗಿ ಹಾವೇರಿಯಿಂದ ಲಕ್ಷ್ಮೇಶ್ವರ ಈ ರೂಟಲ್ಲಿ ಹೋಗಿ ಹೋಗುತ್ತೆ. ಓ ಮಗ, ಹತ್ತನಿ ಮೂರನಾ ನೋಡಿ, ಮೂರು ಗಾಡಿ Shivamogga ಅಥಣಿ ಗಾಡಿ ನಾವು ನೋಡಿರೋದು ಇಲ್ಲಿ ನೋಡಿ. ಅಲ್ಲಿ ಎರಡು ಗಾಡಿ ಹಿಂದೆ ತೋರಿಸ್ತಲ್ಲ, ಮತ್ತೊಂದು ಗಾಡಿ ಇಲ್ಲೇ ಇದೆ ನೋಡಿ. ಈಗ ಸದ್ಯ ಆಲ್ರೆಡಿ ಪಾಯಿಂಟ್ಗೆ ಹಚ್ಚಿದ್ದಾನೆ ಗಾಡಿ. ಇವಾಗ 4:30 ಟೈಮು, ಈಗ ಹಚ್ಚಿದ್ದಾನೆ. Shivamogga ಅಥಣಿ ಮೂರು ಗಾಡಿ ಅಥಣಿ.
ರಾಣೆಬೆನ್ನೂರು, ಹಾವೇರಿ, ಧಾರವಾಡ, ಸವದತ್ತಿ, ರಾಮದುರ್ಗ, ಗೋಕಾಕ್, ಅಥಣಿ. ಮೂರು ಗಾಡಿ Shivamogga ಅಥಣಿ. ಒಂದು ಟಾಟಾ ಗಾಡಿ, ಒಂದು ಲೇಲ್ಯಾಂಡ್ ಗಾಡಿ, ಇನ್ನೊಂದು ಈಚರ್ ಗಾಡಿ. ಮೂರು ಮೂರು ಗಾಡಿ ಓಡಿಸ್ತಾರೆ. ಶಕ್ತಿನಗರ್, Shivamogga, ಸಾಗರ. ನೋಡಿ, ನಮ್ಮ ಮುಂದೆ ಇರೋ ಗಾಡಿ ಇಲ್ಲಿ ಬಂದ್ಬಿಟ್ಟು ಶಕ್ತಿನಗರ್, ರಾಯಚೂರು, ಸಿನ್ನೂರು, Shivamogga, ಸಾಗರ ಗಾಡಿ. ವಯ ಬಂದ್ಬಿಟ್ಟು ಶಕ್ತಿನಗರ, ರಾಯಚೂರು, ಮಾನ್ವಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊನ್ನಳ್ಳಿ, Shivamogga, ಸಾಗರ. ಸಾಗರ ಡಿಪೋ ಗಾಡಿ ನೋಡಿ, BS4 ಗಾಡಿ ನೋಡಿ. ಇದು ಬಸ್ ಸ್ಟ್ಯಾಂಡು ಕಾಣಿಸ್ತಾರೆ ನಿಮಗೆ. ಫುಲ್ ಸ್ಟ್ಯಾಂಡಿಂಗ್ ಇದೆ ಗಾಡಿ. ಜಾಸ್ತಿ ಎಲ್ಲಿ ಕೇಳಿದ್ರೆ ಹೆಣ್ಮಕ್ಳು ಕಾಣೋದು ನೋಡಿ. ಇಲ್ಲಿ ಕಾಣಿಸ್ತಿರೋದು ಬಂದ್ಬಿಟ್ಟು ಸಾಗರ ಮಂತ್ರಾಲಯ ಗಾಡಿ ನೋಡಿ, ಇಲ್ಲಿ ಬಂದಿರೋದು ಪಲ್ಲಕ್ಕಿ ಗಾಡಿ. ಮಂತ್ರಾಲಯ, Shivamogga, ಸಾಗರ, ಬಳ್ಳಾರಿ, ಚಿತ್ರದುರ್ಗ, ಸಾಗರ ಡಿಪೋ. ಇದು 4:30ಗೆ ಬಂದಿರೋ ಗಾಡಿ ಮಂತ್ರಾಲಯ, ಸಾಗರ, ಬಳ್ಳಾರಿ, ಚಿತ್ರದುರ್ಗ, Shivamogga, ಸಾಗರ ಡಿಪೋ ಗಾಡಿ ಪಲ್ಲಕ್ಕಿ. ನಾನ್ ಸ್ಲೀಪರ್ ಗಾಡಿ ಬರ್ತಾ ಇದೆ ಯಾವುದೋ ಒಂದು. Raichur Mangaluru non AC sleeper ನೋಡಿ ಗಾಡಿ ಮುಂದೆ ಇರೋದು. ರಾಯಚೂರು ಮಂಗಳೂರು, ರಾಯಚೂರು, ಮಾನ್ವಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಿಹರ, Shivamogga, ಉಡುಪಿ, ಕುಂದಾಪುರ, ಮಂಗಳೂರು. ಮಂಗಳೂರು ಫಸ್ಟ್ ಟ್ರಿಪ್ ಗಾಡಿ ನೋಡಿ, ರಾಯಚೂರು ಮಂಗಳೂರು ಗಾಡಿ. ರಾಯಚೂರು ಮಂಗಳೂರು.
ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬಿಜಾಪುರ್ ಸಕಲೇಶ್ವರ, ವಿಜಯಪುರ ಸಕಲೇಶ್ವರ. ಇವಾಗ ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, Shivamogga, ಕಡೂರು, ಅರಸೀಕೆರೆ, ಹಾಸನ್, ಸಕಲೇಶ್ಪುರ, ಸಕಲೇಶ್ಪುರ ಡಿಪೋ. ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಸಾಲು ಜನ ಹೆಂಗೆ ಮಲಗಿದ್ದಾರೆ ಬೆಳಗ್ಗೆ ಬೆಳಗ್ಗೆ. ಬೆಳಗ್ಗೆ 4:30 ಅಲ್ವಾ, ತುಂಬ ಚಳಿ, ಹಂಗಾಗಿ ತುಂಬ ಜನ ಎಲ್ಲಿ ಕೂತ್ಕೊಂಡಿದ್ದಾರೆ ಅಲ್ಲೇ ಮಲಗಿಬಿಟ್ಟಿದ್ದಾರೆ. ಸಾಗರ ಗಾಡಿ ಹೋಗ್ತಾರೆ, ಮಂತ್ರಾಲಯ, ಮಂತ್ರಾಲಯ ಸಾಗರ ಗಾಡಿ.
ನೀನೇ ಬಾ, ನೀನು ಬಾ, ಮಾತಾಡ್ಬೇಡ ಬಾ.
ಅಲ್ಲಿ ಹೋಗ್ತಾ ಇರೋದು ಸಾಗರ ಮಂತ್ರಾಲಯ. ಸಾಗರ ಟು ಬಿಜಾಪುರ ಮಾಡಿದರು, ಅರ್ನಿಂಗ್ ಆಗಲ್ಲ ಅಂತ ಕ್ಯಾನ್ಸಲ್ ಮಾಡಿ ಮತ್ತು ವಾಪಸ್ ಈಗ ಅದನ್ನ ಮಂತ್ರಾಲಯ ಮಾಡಿದ್ದಾರೆ. ಇಲ್ಲಿರೋ ಗಾಡಿಗಳೆಲ್ಲ ಮಾತಾಡ್ತಾರೆ ಈಗ ಈ ಕಡೆ ನಿಂತಿರೋಲ್ಲ. ಭದ್ರಾವತಿ ಡಿಪೋ ಇದು. ಇದು ಬಂದ್ಬಿಟ್ಟು ಧಾರವಾಡ Shivamogga ಇರಬೇಕು ಮೋಸ್ಟ್ಲಿ. ಇದು ಗಾಡಿ ಬೋರ್ಡ್ ತೆಗೆದಿದ್ದಾರೆ, ಯಾರಂತ ಗೊತ್ತಿಲ್ಲ. ಹೊನ್ನಾಳಿ ಡಿಪೋ.